ಪೊಲೀಸರುಗಳಿಗೆ ಹಿಂದೂಗಳಿಗೆ ತೊಂದರೆ ಕೊಟ್ಟರೆ ಆಂದೋಲನ ಮಾಡ್ತೀವಿ, BJP ಕಾರ್ಯಕರ್ತರ ಮನೆಗೆ ನುಗ್ಗಿದರೆ ಆಂದೋಲನ ಮಾಡ್ತೀವಿ, ಅದೇ ರೀತಿ ಇದೇ ರೀತಿ ಪ್ರವೃತ್ತಿ ಮುಂದುವರಿಸಿದರೆ, ನಾವು ನಿಮ್ಮನ್ನು ವರ್ತನೆ ಮುಂದುವರಿದರೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ನೀವು ಗುಂಡಾ ಪ್ರವೃತ್ತಿಯನ್ನು ಪೊಲೀಸರು ಗುಂಡಾಗಿರಿ ಮುಂದುವರಿದರೆ ಹೋರಾಟ ಮಾಡ್ತೀವಿ ಮುಂತಾದ ವಿಚಾರಗಳನ್ನು ಪೊಲೀಸರ ಬಗ್ಗೆ ಬಹಳ ಅಸಹ್ಯದಿಂದ ಅವರ ಮೊರಾಲನ್ನು ಅವರ ಮಾನಸಿಕತೆಯನ್ನು ಕುಂದು ತರುವ ರೀತಿಯಲ್ಲಿ ವಿರೋಧ ಪಕ್ಷ ನಾಯಕರು, BJP ಅಧ್ಯಕ್ಷರು, ಮಾಜಿ ಗೃಹ ಸಚಿವರು ಇವರೆಲ್ಲರೂ ಮಾತಾಡಿದ್ದಾರೆ. ಅದು ಎಲ್ಲ ಪತ್ರಿಕೆಗಳಲ್ಲಿ ದೊಡ್ಡ ಸುದ್ದಿಯಾಗಿ ಪರಿಣಮಿಸಿದೆ. BJP ಇರುವಾಗಲೂ ಅದೇ ಪೊಲೀಸರು, ನಮ್ಮ ಸರ್ಕಾರ ಬಂದಾಗಲೂ ಅದೇ ಪೊಲೀಸರು, ಇನ್ಯಾರ ಸರ್ಕಾರ ಬಂದರೂ ಅದೇ ಪೊಲೀಸರು. ಇವರು ಸರ್ಕಾರ ಇರುವಾಗ ಪೊಲೀಸರು ಇದೇ ವರ್ತನೆಯಲ್ಲಿದ್ರ? ಇವರೇನಾದ್ರು ಇಂಥ ಉಪಯೋಗ ಮಾಡಿಕೊಂಡ್ರ? ಇವರು ಆಡಳಿತ ಮಾಡುವಾಗ ಈ ಪೊಲೀಸರು ಇದೇ ಥರ ಇದ್ರ? ಪೊಲೀಸರು they are guided by some rules and act. ಅವರಿಗೆ ರೂಲ್ಸ್ ಇದೆ, ಆಕ್ಟ್ ಇದೆ, ಆ ಪ್ರಕಾರನೇ ಅವರು ಕೆಲಸ ಮಾಡಬೇಕು. ಅದನ್ನೇನಾದ್ರು ಬಿಟ್ಟು ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಮತ್ತು ಅವರ ಡ್ಯೂಟಿಯಲ್ಲಿ ನಿಗ್ಲಿಜೆನ್ಸ್ ಮಾಡಿದರೆ ಅವರ ವಿರುದ್ಧ ಕ್ರಮ ತಗೊಳ್ತಾರೆ. ಅವರಿಗೆ ಹಿಂದೂ ಒಂದೇ, ಮುಸ್ಲಿಂ ಒಂದೇ, ಕ್ರಿಶ್ಚಿಯನ್ ಒಂದೇ, ಜೈನ ಒಂದೇ, ಪಾರ್ಸಿ ಒಂದೇ, ಎಲ್ಲರೂ ಒಂದೇ. All are guided by the laws. ಅವರಿಗೆ ಕಾನೂನು ಮತ್ತು ನಿಯಮಗಳನ್ನು ಬಿಟ್ಟು ಕೆಲಸ ಮಾಡಿದರೆ ಅವರವರ ಕೆಲಸವನ್ನು ಕಳ್ಕೊಳ್ತಾರೆ. ಆದರೆ ಇವರು ಈ ಥರ ಒಂದು ಮಾತುಗಳನ್ನು ಮಾತಾಡ್ತಕ್ಕಂಥದ್ದು, ಅದು ಕೂಡ ವಿರೋಧ ಪಕ್ಷ ನಾಯಕರು, ಒಬ್ಬ ಸಂಸದೀಯ ಸ್ಥಾನದಲ್ಲಿದ್ದವರು, ಗುಂಡಾವರ್ತನೆ ಪೊಲೀಸರು ಮಾಡ್ತಾ ಇದ್ದಾರೆ, ಪೊಲೀಸರಿಗೆ ವಿರುದ್ಧ ಆಂದೋಲನ ಮಾಡ್ತೀವಿ, ನೀವು ಹಿಂದೂಗಳ ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಿ, ಹಿಂದೂಗಳ ಕಾರ್ಯಕರ್ತರನ್ನು ದಮನಿಸ್ತೀರಿ, ಕಾರ್ಯಕರ್ತರನ್ನು ದಮನಿಸ್ತೀರಿ. What do you mean by it? ಇದರ ಅರ್ಥ ಏನು? ನೀವು ಈ ರೀತಿ ಪೊಲೀಸರನ್ನು ನಿಮ್ಮ ಆಡಳಿತ ನಡೆಸಿಕೊಂಡಿರ್ಬೋದು, but we are not. We say ಕಾನೂನು ಪ್ರಕಾರ ಕೆಲಸ ಮಾಡಿ, ನಿರ್ದಾಕ್ಷಿಣ್ಯವಾಗಿ ತಪ್ಪು ಮಾಡಿದವರನ್ನ ಶಿಕ್ಷಿಸಿ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಏನೆಲ್ಲ ಮಾಡಬೇಕು ಕಾನೂನು ಪ್ರಕಾರನೇ ಮಾಡಬೇಕು, ಕಾನೂನು ಬಿಟ್ಟಲ್ಲ. ಕಾನೂನು ಬಿಟ್ಟು ಮಾಡಿದರೆ ಅಲ್ಲಿ ಕೋರ್ಟ್ ಇದೆ ಮತ್ತು ಸರ್ಕಾರ ಇದೆ. ನಾವು ಎಂದೂ ಹೇಳಿಲ್ಲ, ಹೇಳುವುದೂ ಇಲ್ಲ.
ಇವರಿಗೆ ಪೊಲೀಸರು ವಿರುದ್ಧ ಕ್ರಮ ತೆಗೆದುಕೊಳ್ಳದೇ ಇದ್ರೆ ನೀವು ಏನು ಕ್ರಮ ತಗೊಂಡಿದ್ದೀರಿ ಅಂತ ಬೊಬ್ಬೆ ಹಾಕುವಂತ ಇವರು, ಪೊಲೀಸರ ವಿರುದ್ಧ ಕ್ರಮ ತಗೊಳ್ಳಿಲ್ಲ ಅಂತ ಹೇಳುವವರು ಇವರು. ಇವತ್ತು ಪೊಲೀಸರು ಕಾನೂನು ಪ್ರಕಾರ ತಮ್ಮ ಡ್ಯೂಟಿಯನ್ನ ಮಾಡಿದರೆ ಅವರದ್ದು ಗುಂಡಾವರ್ತನೆ, ಅವರ ವಿರುದ್ಧ ಆಂದೋಲನ, ಅವರು ಏಕಪಕ್ಷೀಯ, ಅವರು ಆನೆ ಕುದುರೆ ಅಂತ ನಲಿದಾಡುವವರು, ಅವರು ಭಿಕ್ಷೆ ಬೇಡುವವರು, ಅವರು congress ನಾಯಕರ ಮಾತಿನಂತೆ ಕುಣಿತಕ್ಕೆ ಬಲಿಯಾಗುವವರು. ಈ ರೀತಿ ಮಾತುಗಳನ್ನು ಮಾತಾಡುವುದರಿಂದ the morale of the police is gone down. ಅವರ ಮಾನಸಿಕ ಸ್ಥೈರ್ಯವನ್ನು ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ಇದು ಮಾಡುವ ಉದ್ದೇಶ ಆದ್ರೂ ಏನು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಮಾಡುವಂಥ ಉದ್ದೇಶ ಆದ್ರೂ ಏನು? ಪೊಲೀಸರು ಕ್ರಮ ತೆಗೆದುಕೊಳ್ಬಾರ್ದು ಅಂತ ಹೇಳ್ತೀರಾ? ಎಲ್ಲಿ ತಪ್ಪಾಗಿದೆ ಹೇಳಿ. ಯಾರು ಮೇಲೆ ಸುಳ್ಳು ಕೇಸು ಹಾಕಿದ್ದಾರೆ ಹೇಳಿ. ಯಾರ ಮೇಲೆ ಯಾರಿಗೆ ಕಾನೂನನ್ನು ಬಿಟ್ಟು ಅವರು ತಮ್ಮ ಪರಿಮಿತಿಯನ್ನು ಮೀರಿ ಮಾಡಿದ್ದಾರೆ ಹೇಳಿ. ಅದನ್ನು ಹೇಳಬೇಕು, ವಿರೋಧ ಪಕ್ಷ ಇರಬೇಕಾಗಿದ್ದು. Not that ನೀವು ಇಲ್ಲಿ ಅಲ್ಲಿಂದ ಇಲ್ಲಿ ಬಂದಿದ್ದೀರಿ, ನಾವು ಏನ್ ಬೇಕಾದ್ರೆ ಮಾತಾಡಿ ಹೋಗ್ಬೋದು ಅಂತ ಹೇಳೋದ್ರ ಬಗ್ಗೆ ತೀಕ್ಷ್ಣ ಕ್ರಮ ತಗೊಳ್ಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. As a member of the legislative council ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಇಂಥ ಮಾತುಗಳು ಈ ಪೇಪರ್ ಕಟ್ಟಿಗೆಲ್ಲ ನಾನು ಕಳಿಸಿಕೊಡ್ತೇನೆ. ರಾಜ್ಯದ ಇಲಾಖೆ ಕಳಿಸಿಕೊಟ್ಟಿದ್ದೇನೆ, ಗೃಹ ಇಲಾಖೆ ಕಳಿಸಿಕೊಟ್ಟಿದ್ದೇನೆ. ಇವತ್ತು NIA ಅನ್ನ ನೀವು ಒಂದು ಕೇಸಿಗೆ ಅಪ್ಲೈ ಮಾಡಿದಿರಿ, ಅವರು FI ಕಾರ್ಯಕರ್ತರು ಅಂತ ಹೇಳಿದ್ರಿ. Is it for only one case? Why you left out other cases? ಬೇರೆ ಕೇಸ್ಗಳಿಗೆ ಹಾಕಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಬೇರೆ ಕೇಸ್ಗಳು ತನಿಖೆ ಆಗಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ? ಅಂದ್ರೆ ಎಲ್ಲಿಯೋ ಒಂದು ಕಡೆ ನೀವು ಯಾವ ಮೈಂಡಲ್ಲಿ ಕೆಲಸ ಮಾಡ್ತೀರಿ, ನಿಮ್ಮ ಮನಸ್ಸಿನ ಚಿಂತನೆ ಹೇಗಿದೆ ಅಂತ ಅದರಲ್ಲಿ ಗೊತ್ತಾಗ್ತದೆ. ನೀವು ನಿಮ್ಮ ಆರ್ಡರಲ್ಲಿ ಹೇಳಿಸ್ತೀರಿ, ಅವರು what he said is Safan and 8 other persons and attacked the result the critical injuries to Suhas Shetty and others. Suhas Shetty subsequently succumbed to the injuries in the hospital. And whereas ಕೆಳಗೆ ಹೇಳ್ತೀರಿ ದಿ ಏನು ಉದ್ದೇಶ ಅಂತ ಹೇಳಿದರೆ ಟು ಇನ್ವೋಕ್ NIA, ಅವ್ರು ಹೇಳ್ತಾರೆ it is related to the targeted killing of an individual in a public, targeted killing in view of the intention to create terror in the minds of the people, and the accused person involved in the case are allegedly members of a Popular Front of India PFI and unlawful association.
ಅಂತ ಹೇಳ್ತೀರಾ. Where is the proof? ನೀವು ಇದನ್ನು ಈ ರೀತಿ ಹೇಳಿ ಏನೋ ನಿಮಗೆ ಬೇಕಾದಾಗೆ ಬರೆಸಿ ಕೊಂಡೋಗಿ ತಂದ್ರಿ. ನಾನು ಹೇಳ್ತೇನೆ, ಇಂಥವ್ರು ಇನ್ನೊಬ್ರು ತಂದಿದ್ದಾರಲ್ಲ, ಇನ್ನೋಸೆಂಟ್ ಸತ್ತಿದ್ದಾರಲ್ಲ, ಅವರಿಗೂ ಬ್ರೂಟಲ್ ಮರ್ಡರ್ ಆಗಿದೆ ಅಲ್ವಾ? ಅದರ ಬಗ್ಗೆ ನಿಮ್ಗೂ PFI NIA ತನಿಖೆ ಆಗಬೇಕು ಅಂತ ಯಾಕೆ ಅನಿಸ್ಲಿಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. In case if you are intended to do that, ನಿಮಗೆ ತನಿಖೆ ಆಗಬೇಕು, ಇದು ಥ್ರೆಟ್ ಇದೆ, ಇದು ಟೆರರ್ ಆಕ್ಟ್ ಇದೆ, ಇದರ ಮೇಲೆ ಹಿಂದೆ ಏನು ಬೇರೆ ಬೇರೆ ದೊಡ್ಡ ಫೋರ್ಸಸ್ ಇದ್ದಾವೆ, ಇವರಿಗೆ ಮನಿ ಲಾಂಡ್ರಿಂಗ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಏನಂತ ನಿಮ್ಗೆ ಇದ್ರೆ, NIA involve ಮಾಡಬೇಕಾದಂಥ ವಿಚಾರಗಳು ಇದ್ರೆ ನೀವು ಎಲ್ಲ ಕೇಸ್ಗಳಲ್ಲಿಯೂ ತನಿಖೆ ಮಾಡಿ. ಇತ್ತೀಚೆಗೆ ಯಾವುದೆಲ್ಲ ಮರ್ಡರ್ ಕೇಸಸ್ಗಳಾಯಿತು ಅದಕ್ಕೆಲ್ಲ ಮಾಡಿ. ಅದೆಲ್ಲ ನೆಟ್ಟಾರು ಅವರ ಪ್ರವೀಣ್ ನೆಟ್ಟಾರ್ ಅವ್ರದ್ದು ಯಾವಾಗ ಆಯಿತು? 2022 ಜುಲೈ 26 ಆಯಿತು. 22 ಜುಲೈ 28 ತಾರೀಕಿಗೆ ಫಾಸಿಲ್ ಆಯಿತು. ಅದರ ನಂತರ ಡಿಸೆಂಬರ್ 24ಕ್ಕೆ ಅಬ್ದುಲ್ ಜಲೀಲ್ ಆಯಿತು. 25 ಏಪ್ರಿಲ್ಗೆ ಅಶ್ರಫ್ ಆಯಿತು. 25 ಮೇ 1ಕ್ಕೆ ಸುಹಾಸ್ ಶೆಟ್ಟಿ ಆಯಿತು. 25 ಮೇ 28ಕ್ಕೆ ಅಬ್ದುಲ್ ರೆಹಮಾನ್ ಆಯಿತು. ನೆಟ್ಟಾರ್ನ ನಂತರದ ಕೇಸ್ಗಳು NIAಗೆ ನೀವು ಕೊಟ್ಟರೆ ನೆಟ್ಟಾರ್ ಕೇಸು ಸರಿ ಒಪ್ಪಿದೆ. ಅದರ ನಂತರ ಆಗಿರ್ತಕ್ಕಂಥ ಎಲ್ಲ ಕೇಸ್ಗಳು ತನಿಖೆ ಮಾಡಿ. ಇದು ನಮ್ಮ ಪಾರ್ಲಿಮೆಂಟ್ ಮೆಂಬರಿಗೆ ಗೊತ್ತಾಗಲ್ವಾ? ಪಾರ್ಲಿಮೆಂಟ್ ಮೆಂಬರ್ ಅವರು ಒಂದು ಕೇಸನ್ನು ಇಟ್ಕೊಂಡು ಹೋಗಿ ಇದು NIAಗೆ ಕೊಡಿ ಅಂತ ಕೊಟ್ಟ ಫೋಟೋ ನೋಡಿದೆ ನಾನು. ಅವರಿಗೆ ಕನ್ಸರ್ನ್ ಇದ್ದಿದ್ರೆ ಇದು ಉಳಿದಂಥ ಕೇಸ್ಗಳಲ್ಲಿ ಕೂಡ ಇದೇ ಥರ ಆಗ್ತಾ ಇದೆ, ತನಿಖೆ ಮಾಡಿ, ನಮ್ಮಲ್ಲಿ ಪೀಸ್ ಅಂಡ್ ಇದು ನಮಗೆ ಪೀಸ್ ಬೇಕು, ನಮ್ಮಲ್ಲಿ ಸೌಹಾರ್ದತೆ ಬೇಕು ಅಂತ ಹೇಳಬೇಕಿತ್ತಲ್ಲ. ಹಾಗಾಗಿ ನಾನು ಮತ್ತೆ ವಿನಂತಿ ಮಾಡ್ತೇನೆ ನಮ್ಮ ಮೂಲಕ, ವಿರೋಧ ಪಕ್ಷದವರು ಸರಿಯಾದಂಥ ವಿರೋಧ ಪಕ್ಷದವರು ಇವತ್ತಿನ ಕ್ರಮಗಳು ಒಂದು ಆಕ್ಷೇಪಾರ್ಹ ಕ್ರಮ. ತಮ್ಮ ಡ್ಯೂಟಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಸಮಾಜದ ಹಿತಕ್ಕಾಗಿ ಮಾಡ್ತಾ ಇಲ್ಲ. ಸಮಾಜದ ಒಟ್ಟಾರೆ ಸೌಹಾರ್ದತೆ ಅವರು ಬಯಸುವುದಿಲ್ಲ. ಸೊ BJPಯ ಇಂಟೆನ್ಷನ್ is ಈ ಸಮಾಜದಲ್ಲಿ ಒಳಿತನ್ನು ಮಾಡೋದು ಅಲ್ಲ. ಅವರಿಗೆ ಸೌಹಾರ್ದತೆ ಬೇಕಾಗಿಲ್ಲ. ಬೇಕಾಗಿದ್ದಿದ್ರೆ ಅವರು ಈ ಥರದ ಪೊಲೀಸರನ್ನ ಡಿಮಾರಲೈಸ್ ಮಾಡ್ತಕ್ಕಂಥ ಕ್ರಮ ಮಾಡ್ತಿರ್ಲಿಲ್ಲ. ಮತ್ತು NIAಯನ್ನು ತಮಗೆ ಬೇಕಾದವರಿಗೆ ಮಾತ್ರ ಮಾಡಿ ಕೇಂದ್ರ ಸರ್ಕಾರ ಸರಿಯಾಗಿ ಮಾಡದೇ ಇರುವುದರಿಂದ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, if you are investigating one case, you have to investigate all the cases after Praveen Nettar cases.
ಅದು ಮಾಡದೇ ಇದ್ರೆ ಇದು ಮಾಡೋದು ಸರಿಯಲ್ಲ ಅಂತ ನನ್ನ ವಾದ. ಎಲ್ಲಿಯೋ ಒಂದು ಕಡೆ ನಾವು ಸಮಾಜದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತೀವಿ ಅಂತ ಒಂದು ಉದ್ದೇಶ ತೋರಿಸಿಕೊಡ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೌದು, ಟೆರರ್ ಆ್ಯಂಗಲ್ ಇದೆ ಅಂದರೆ ಸೋಸೈಟಿ ಕೇಸಲ್ಲಿ ನಾವು ಹೇಳಿದ್ದೇವಾ? It's registered as a murder case and Arms Act. ಆ ಕೇಸು ಕೊಡ್ಲಿಕ್ಕೆ ಆಗ್ತದಂತೆ NIಗೆ. Rest of the cases,
ಇಲ್ಲ, ಅವ್ರು ಹೇಳೋದು ಸಸ್ಪಿಷನ್ ಇದೆ ಅಂತ.
yes, suspicion is not the ground for it ಅಲ್ಲ. ಸಸ್ಪಿಷನ್ಗೆ ಎವಿಡೆನ್ಸ್ ಬೇಕಲ್ಲ. ರಾಜ್ಯ ಸರ್ಕಾರವಿದೆ ಅಲ್ವಾ ಇಲ್ಲಿ, they have taken up the issue ಅಲ್ವಾ? ನೀವು ನಿಮಗೆ ಬೇಕಾದ ಯಾಕೆ ಮಾಡಿದ್ರಿ ಅಂತ ನನ್ನ ಕೇಸ್.
ಇಲ್ಲ, ಹಾಗಾದ್ರೆ ಬೇರೆ ಕೇಸ್ ಹೇಗೆ NIA investigate ಮಾಡುತ್ತೆ? ಅದಕ್ಕೂ ಎವಿಡೆನ್ಸ್ ಇಲ್ಲ.
ಅಲ್ಲಿ see, you are bringing this case, you are capable of bringing in other case also. ನಾನು ಹೇಳೋದು ನಮ್ಮ ಪಾರ್ಲಿಮೆಂಟ್ ಮೆಂಬರಿಗೆ ಒಂದು ಕೇಸ್ನಲ್ಲಿ ತರಲಿಕ್ಕೆ ಆಗ್ತದಲ್ವಾ, ಇನ್ವಾಲ್ವ್ ಮಾಡಿ ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸ್ಪೆಷಲ್ ಆಗಿ. ಬೇರೆ ಕೇಸಲ್ಲಿಯೂ ಅವರು ಯಾಕಿಲ್ಲ, ಅದೇ ಅವ್ರು ಹೇಳಿ ಅದರಲ್ಲಿ ಯಾವುದು ಇಲ್ಲ ಅಂತ.
ಅಲ್ಲ, ಅವರು ನಿನ್ನೆ ಅಶೋಕ್ ಅವರು ಅದನ್ನೇ ಹೇಳಿದರು, ಮೂರು ಕೇಸು ತಗೊಳ್ತಾರೆ ಗೌರ್ಮೆಂಟ್.
ಈಗ ನಮ್ಮ ಮುಂದೆ ಇರೋದು ಒಂದು ತಾನೇ.
ಅಲ್ಲ, ಸರ್ಕಾರ ಅದರ ಬಗ್ಗೆ ಬರೀಲಿ ಅಂತ ಹೇಳಿದ್ದಾರೆ ನಿನ್ನೆ bjp ಅವರು.
ಅಯ್ಯೋ ಸರ್ಕಾರ, ಓ BJP ಅವರಿಗೆ ಬೇಕಾದ್ರೆ ಅವರು ಮಾಡ್ತೀರಿ, ನಮಗೆ ಬೇಕಾದ್ರೆ ನಾವು ಮಾಡಬೇಕು. Is the federal system of government is acting in the centre.
ಎಲ್ಲವನ್ನು ತನಿಖೆ
ಅಂದರೆ ರಾಜ್ಯ ಸರ್ಕಾರ ಬೇರೆನಾ? ಇದಕ್ಕೆ ನಾನು ಹೇಳುದು ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಿ ನೀವು ರಾಜ್ಯ ಸರ್ಕಾರದ ಪರವಾಗಿ.
ಅಲ್ಲ,
ನಾವು ಬೇಕಾದ್ರೆ ಬರೀಬೇಕಂತೆ.
ಈಗ ನೀವು ಈಗ NIA ತನಿಖೆ ಆಗ್ಬೇಕು ಅಂತ ಎಲ್ಲ ಕೇಸ್
ನಾನು ಹೇಳೋದಿಲ್ಲ, ನಾವು ಹೇಳೋದೂ ಇಲ್ಲ.
ನೀವು ಈಗ ಹೇಳಿದಿರಿ.
ಅಲ್ಲ, ನೀವು ತಂದಿದ್ದಕ್ಕೆ ನಾನು ಹೇಳೋದು. If you brought one,
ಅಲ್ಲ, ಅದು ಹೇಗೆ ಸರಿ ಆಗ್ತದೆ? ಯಾಕೆಂದ್ರೆ ನೀವು ನಿಮ್ಮ ಪೊಲೀಸ್ ಮೇಲೆ ನಂಬಿಕೆ ಇದೆ ಅಂತ ಹೇಳುವವರು.
ಸಿ ನಾನು ಇನ್ನೂ ಹೇಳ್ತಾ ಇದ್ದೀನಿ, ನಮಗೆ ನೀವು ಒಂದು ತಂದಿದ್ದೀರಿ, ಉಳಿದ ಕೇಸಿಗೆ ಏನು ಅಂತ ನಮ್ಮ ಪ್ರಶ್ನೆ ಅವರ ಹತ್ರ.
ಅವರಿಗೂ ಅದೇ ಬೇಕು, ಮೂರು ಕೇಸು NIAಗೆ ಹೋಗ್ಬೇಕಂತ ಅವರು.
ಮಾಡಿ, you do it.
ಅದನ್ನು ನೀವು ಸಪೋರ್ಟ್ ಮಾಡ್ತೀರಿ.
ಅಲ್ಲಿ ಸಿ ಅವರು ಮಾಡಲಿಕ್ಕೆ ಸಾಕತ್ತಿದೆ, ಸಪೋರ್ಟ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. Whether it is supported by the government of Karnataka. ಅವರು ಬೇಕಾದಕ್ಕೆ ತಂದಿದ್ದಾರೆ ರೀ, ನಮ್ದೇನು ಸಪೋರ್ಟ್ ಕೇಳಿದ್ದಾರಾ? ನಮ್ಮ ಒಪಿನಿಯನ್ ಕೇಳಿದ್ದಾರಾ?
ಅಂದ್ರೆ ನೀವು ಹೇಳುದು ಇದು ತಪ್ಪು ಅಂತ ಹೇಳ್ತಿದ್ದೀರಾ, ಇದು ತಂದದ್ದು ತಪ್ಪು ಅಂತ ಹೇಳ್ತಿದ್ದೀರಾ.
ಅಯ್ಯೋ ದೇವರೇ, ತಪ್ಪು ಅಂತಲ್ಲ, ನಿಮ್ಗೆ ಬೇಕಾದಾಗೆ ತರ್ತೀರಿ ಅಂತ ನಾನು.
ಅಲ್ಲ, ಒಂದು ಸರಿ ಅಥವಾ ತಪ್ಪು ಆಗ್ಬೇಕು, ಯಾವ್ದಾದ್ರು ಒಂದಾಗ್ಬೇಕು.
ಮತ್ತೆ ನೀವು ಪೊಲೀಸರು ಹೇಳ್ತೀರಿ, ಮತ್ತೆ ಪೊಲೀಸರು ಪ್ರಯೋಜನ ಇಲ್ಲ ಅಂತೀರಿ.
ಸರ್ಕಾರ ವಿರೋಧ ಮಾಡುತ್ತಾ ಈಗ ಅದಕ್ಕೆ
ಸಿ, ವಿರೋಧನ ಪರ ಪ್ರಶ್ನೆ ಇಲ್ಲ. I say ನೀವು ಒಂದಕ್ಕೆ ಕೊಟ್ಟದ್ದೇ ತಪ್ಪು.
ಎರಡು.
ಹಾಗಾಗಿ ನೀವು ಒಂದಕ್ಕೆ ಕೊಟ್ಟದ್ದೇ ತಪ್ಪಿರುವಾಗ ಇದರಲ್ಲಿ ಇದು ಅಟ್ರಾಕ್ಟ್ ಆಗಲಿಕ್ಕೆ ನೀವು ಕೊಟ್ಟಂತ ರೀಸನ್ ಏನಿದೆ? ಯಾರು ಮರ್ಡರ್ ಮಾಡಿದ್ದಾರೆ ಅವರು PFI ಅವರ ಜೊತೆ ಶಾಮೀಲಿದ್ದಾರೆ ಅಂತ ನಮ್ಮ ಅನುಮಾನ ಇದೆ ಅಂತ ಹೇಳಿದ್ದಾರೆ. On what grounds? ಆಯಿತು, ಅವರ ಮೇಲೆಯೂ ಸಂಶಯ, ನಿಮಗೆ ಸಂಶಯದಲ್ಲೇ ಮಾಡುವುದಲ್ವಾ? ಎಲ್ಲ ಕೇಸು ಮಾಡಿ, ಸೊ ಅದು ಎಲ್ಲಿ ಯಾರು ನೋಡೋಣ.
ಆರ್ ಅಶೋಕ್ ಹೇಳಿದಾರಲ್ಲ, ಮೂರು ತಗೊಳ್ತೀವಿ. ಅವ್ರ ಸರ್ಕಾರ ಇದೆ, ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಒಂದನ್ನೇ ತಗೊಂಡು ಹೋಗಿದ್ದಾರೆ ಡೆಲ್ಲಿಗೆ. Take all the cases.